ಕೃಷ್ಣರಾಜಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಮಂಚಿಬೀಡು ಗ್ರಾಮದಲ್ಲಿ ಶಿಥಿಲವಾಗಿರುವ 1000 ವರ್ಷಗಳ ಪುರಾತನ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪುರಾತನ ದೇವಾಲಯಗಳಲ್ಲಿ ಅಪಾರವಾದ ಶಕ್ತಿಯಿದೆಯಲ್ಲದೆ ಶ್ರೀ ಸಾಮಾನ್ಯರಲ್ಲಿ ಹೆಚ್ಚಿನ ಭಕ್ತಿಯಿದೆ. ನಮ್ಮ ನೆಲದ ಇತಿಹಾಸ ಮತ್ತು ಪರಂಪರೆಯ ಮೇಲೆ ಬೆಳಕು ಚೆಲ್ಲುವ ದೇವಾಲಯಗಳ ಸಂರಕ್ಷಣೆಯು ನಮ್ಮೆಲ್ಲರ ಹೊಣೆಯಾಗಿದೆ. ಮಂಡ್ಯ, ಹಾಸನ, ಚಾಮರಾಜನಗರ ಜಿಲ್ಲೆಗಳಲ್ಲಿ ಹೊಯ್ಸಳ ದೇವಾಲಯಗಳು ಅಪಾರವಾಗಿವೆ. ಮಂಚಿಬೀಡು ಗ್ರಾಮದ ಶಿಥಿಲವಾಗಿ ಪಾಳುಬಿದ್ದಿರುವ ಈಶ್ವರ ದೇವಾಲಯವನ್ನು ಧರ್ಮೋತ್ಥಾನ ಟ್ರಸ್ಟ್ ವತಿಯಿಂದ 35 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಪುನರ್ ನಿರ್ಮಾಣ ಮಾಡಲಾಗುತ್ತಿದ್ದು, ಒಂದು ವರ್ಷದ ಅವಧಿಯಲ್ಲಿ ದೇವಾಲಯದ ಪುನರ್ ನಿರ್ಮಾಣ ಕಾರ್ಯವು ಸಂಪೂರ್ಣಗೊಳ್ಳಲಿದ್ದು, ಮುಂದಿನ ವಾರದಿಂದ ಆರಂಭವಾಗುವ ದೇವಾಲಯದ ಪುನರ್ ನಿರ್ಮಾಣ ಕಾರ್ಯಕ್ಕೆ ಗ್ರಾಮಸ್ಥರು ಸಂಪೂರ್ಣ ಸಹಕಾರ ನೀಡುವ ಮೂಲಕ 1000 ವರ್ಷಗಳ ಇತಿಹಾಸವಿರುವ ಈಶ್ವರ ದೇವಾಲಯದ ನಿರ್ಮಾಣ ಕೆಲಸಕ್ಕೆ ಕೈಜೋಡಿಸಬೇಕು ಎಂದು ನೇಮಿರಾಜು ಮನವಿ ಮಾಡಿದರು.
ನೀವು ಪ್ರಾರ್ಥನೆ ಮಾಡಿ ಹೋದ್ರೆ ಅವನು ಇನ್ನು ನಿಮ್ಗೆ ಯಾರು ಉಪದ್ರ ಇರುತ್ತೋ ಅವ್ರನ್ನ ಕರೆಸ್ತಾರೆ. ಮಂಜುನಾಥ್ ಹೆಚ್ಚಾಗಿ ಕರೆಸೇ ಕರೆಸ್ತಾರೆ. ನಿಮ್ಗೆ ಗೊತ್ತಿಲ್ಲದೆ ಇರುವಾಗ ಅವ್ರ ದೇವಸ್ಥಾನಕ್ಕೆ ಹೋಗಿ ನಮ್ಮಿಂದ ಈ ರೀತಿ ಅನಾಹುತ ಆಗಿದೆ, ಅಲ್ಲೇ ಸೆಟ್ಲ್ ಮಾಡ್ಕೊಂಡು ಹೋಗ್ತಾರೆ. ಅಭಯದಾನ ಇರ್ತದೆ, ಔಷಧ ದಾನ, ಬೇಕಾದಷ್ಟು ಹಾಸ್ಪಿಟಲ್ಗಳು ಇದನ್ನು ತೆರೆದಿದ್ದಾರೆ. ಆಮೇಲೆ ಎಲ್ಲದಕ್ಕಿಂತ ಜಾಸ್ತಿ ಈಗ ನೀವು ನೋಡಿದ್ದೀರಾ, ಸ್ವಸಹಾಯ ಸಂಘಗಳನ್ನು ಮಾಡಿದ್ದಾರೆ. ಬಹುಶಃ ಇಲ್ಲಿ ಇರಬೇಕು ಗ್ರಾಮಾಭಿವೃದ್ಧಿ ಯೋಜನೆ. ಅವ್ರ ಉದ್ದೇಶ ಏನಂದ್ರೆ ಸ್ತ್ರೀ ಸಬಲೀಕರಣ ಅಂತ. ಯಾವಾಗ ಸ್ತ್ರೀ ಗಟ್ಟಿ ಆಗ್ತಾರೋ ಸಂಸಾರ ಗಟ್ಟಿ ಆಗುತ್ತೆ, ಊರು ಗಟ್ಟಿ ಆಗುತ್ತೆ ಅಂತ. ಇದ್ರ ಜೊತೆಗೆ ನೂರಾರು ಕಾರ್ಯಕ್ರಮ ಇದೆ ಅವ್ರದ್ದು. ಹೆಗಡೆಯವರು ಏನು ಕಾರ್ಯಕ್ರಮ ಹೆಗಡೆಯವರು ಮಾಡಲ್ಲ ಅಂತ ಕೇಳಿದ್ರೆ ಸರ್ಕಾರದವರೇ ಹೇಳ್ತಾರೆ, ನಾವು ಮಾಡದಿರೋದನ್ನೆಲ್ಲ ಹೆಗಡೆಯವರು ಮಾಡಿರ್ತಾರೆ ಅಂತ. ಯಾವುದೇ ಸರ್ಕಾರ, ಭಾರತ ಸರ್ಕಾರ ಇರ್ಬೋದು, ಕರ್ನಾಟಕ ಪ್ರಧಾನಮಂತ್ರಿಗಳು ಇರ್ಬೋದು, ಮುಖ್ಯಮಂತ್ರಿಗಳು ಎಷ್ಟೋ ಸರಿ ಹೇಳ್ತಾರೆ ಭಾಷಣದಲ್ಲಿ, ಧರ್ಮಸ್ಥಳದಲ್ಲಿ ಮಾಡಿದಂಥ ಕಾರ್ಯ ನಾವು ಮಾಡದೇ ಇರುವಂಥ ಕಾರ್ಯಗಳನ್ನು ಎಲ್ಲ ಜನರಿಗೆ ಹಿತವನ್ನು ಮಾಡುವಂಥ ಕೆಲಸನ ಮಾಡ್ತಾರೆ. ಅದ್ರ ಜೊತೆ 1991ರಲ್ಲಿ ಹೆಗಡೆಯವರು ಯಾವುದೋ ಊರಿಗೆ ಹೀಗೆ ಹೋಗಿ ಬರ್ತಾ ಇರುವಾಗ ಅಲ್ಲಿ ಯಾವುದೋ ದೇವಸ್ಥಾನ ಉದ್ಘಾಟನೆ ಕರೆದಿದ್ರು. ಆ ಉದ್ಘಾಟನೆ ಮಾಡಿ ಬರುವಾಗ ಪಕ್ಕದಲ್ಲಿ ನೋಡಿದ್ರೆ ಇನ್ನೊಂದು ದೇವಸ್ಥಾನ ಹಾಳು ಬಿದ್ದಿದೆ. ಅಲ್ಲಿಂದ ಅವ್ರ ಮನಸ್ಸಿಗೆ ಅನ್ನಿಸ್ತಾ ಇತ್ತಂತೆ, ಏನಿದು ನಮ್ಮಲ್ಲಿ ಬೇಕಾದಷ್ಟು ದುಡ್ಡು ಖರ್ಚು ಮಾಡಿ ಹೊಸ ದೇವಸ್ಥಾನ ಮಾಡ್ತಾರೆ, ಹಳೇದಲ್ಲೇ ಬಿದ್ದೋಗುತ್ತೆ, ಶಿಥಿಲ ಆಗುತ್ತೆ, ಹಳೇದ್ರಲ್ಲಿ ಏನೇನು ಶಕ್ತಿ ಇದೆ ಏನು ನೀವು ತಿಳ್ಕೊಳ್ಳಿ. ಈಗ ಇಲ್ಲಿ ವಯಸ್ಸಾದವರು ಇದ್ದೀರಾ ಸುಮಾರು ಜನ, ನಿಮಗೆ ಇರ್ತಕ್ಕಂಥ ಅನುಭವ ಚಿಕ್ಕ ಮಕ್ಕಳಿಗೆ ಹುಡುಗರಿಗೆ ಇರಲ್ಲ. ಜೀವನದಲ್ಲಿ ಅನುಭವ ಮುಖ್ಯ, ಅನುಭವನೇ ದೊಡ್ಡದು. ಪಾಠ ಕಲ್ತದ್ದೆಲ್ಲ ಏನು ಓದೋದು ಬರೆಯೋಕ್ಕೆ ಮಾತ್ರ ಬರುತ್ತೆ, ಅನುಭವದೇ ಪಾಠ ದೊಡ್ಡದು ನಮಗೆ. ಅದೇ ರೀತಿ ದೇವಸ್ಥಾನಗಳು ಸಾವಿರಾರು ವರ್ಷಗಳ ಹಿಂದೆ ಇರುತ್ತೆ, ತಿಳ್ಕೊಳ್ಳಿ. ಆ ಸಾವಿರಾರು ವರ್ಷಗಳಲ್ಲಿ ಅಲ್ಲಿ ಪ್ರತಿನಿತ್ಯ ಪೂಜೆ ಮಾಡಿ ಪುನಸ್ಕಾರ ಮಾಡಿ ಸಾವಿರಾರು ಜನ ಅಲ್ಲಿ ಪಾದಸ್ಪರ್ಶ ಮಾಡಿರ್ತಾರೆ, ಗುರುಗಳು ಪಾದಸ್ಪರ್ಶ ಮಾಡಿರ್ತಾರೆ. ಅಷ್ಟು ಶಕ್ತಿ ಆ ದೇವಸ್ಥಾನದಲ್ಲಿರುತ್ತೆ. ನೀವು ಹೊಸ ದೇವಸ್ಥಾನ ಕಟ್ತೀರಾ, ಅದು ಇನ್ನು ನೂರಾರು ವರ್ಷ ಬೇಕಾಗುತ್ತೆ ಅಲ್ಲಿ ಶಕ್ತಿ ತುಂಬಬೇಕಾದ್ರೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಭಕ್ತಿ ಮತ್ತೆ ಶಕ್ತಿ ಎರಡೇ ಮನುಷ್ಯನ ನಡೆಸೋದು. ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಶಕ್ತಿ ನಿಮ್ಗೆ ಆಟೋಮೆಟಿಕ್ ಆಗಿ ಬರುತ್ತೆ. ಭಕ್ತಿಯಿಂದ ನೀವು ಏನು ಮಾಡ್ತೀರೋ ಅದು ನಿಮ್ಗೆ ವಾಪಸ್ ಬರುತ್ತೆ, ಒಳ್ಳೇದು ಬರುತ್ತೆ. ಆ ಒಂದು ಉದ್ದೇಶದಿಂದ 1991ರಲ್ಲಿ ಕವಾಂದ್ರು ಈ ಕಾರ್ಯಕ್ರಮ ಶುರು ಮಾಡೋದು, ಜೀರ್ಣೋದ್ಧಾರ. ಆವಾಗ ಸರ್ಕಾರ ಇರಲಿಲ್ಲ, 50 ಭಾಗ ಧರ್ಮಸ್ಥಳದಿಂದ 50 ಭಾಗ ಊರಿನವ್ರು ಕೊಟ್ಟು. ಯಾಕೆ 50 ಭಾಗ ನಿಮ್ಮ ಹತ್ರ ಕೇಳ್ತಾರೆ ಅಂದರೆ, ಊರಿನವರು ಇಲ್ಲದೆ ಏನೇ ಕಾರ್ಯ ಮಾಡಿದ್ರು ನಾಳೆ ಅದು ಯಾರು ಜವಾಬ್ದಾರಿ ತಗೊಳ್ಳಲ್ಲ. ಆ ಊರಿನಲ್ಲಿ ಈಗ ನಿಮ್ಮ ಮನೇಲೇ ಆಗಲಿ, ನೀವು ಸ್ವಂತ ದುಡ್ಡು ಹಾಕಿ ಕೆಲಸ ಮಾಡಿದ್ರೆ ನಿಮ್ಗೆ ಅದರ ನಿಮ್ಮ ಬೆವರು ಚೆಲ್ಲಿರ್ತೀರ, ನಿಮ್ಮ ಮನಸ್ಸಲ್ಲಿರುತ್ತೆ. ಅದೇ ನೀವು ಊರಿನವ್ರು 100 ರೂಪಾಯಿ ಕೊಡಲಿ, ನಾಳೆ ಅಂತಾರೆ ಜನ, ನಾನು ಇದಕ್ಕೆ ದುಡ್ಡು ಕೊಟ್ಟಿದ್ದೀನಿ, ನಮ್ಮ ದೇವಸ್ಥಾನ ನಮ್ಮದು ಅನ್ನೋದು ಬರುತ್ತೆ. ಯಾವಾಗಲೂ ನನ್ನದು ಅನ್ನೋದು ಬರಬಾರ್ದು, ನಮ್ಮದು ಅನ್ನೋದು ಬರುತ್ತೆ. ಹಾಗಾಗಿ ಹೆಗಡೆಯವರು ಏನು ಮಾಡಿದರು, ಇದನ್ನು ಕಂಟಿನ್ಯೂ ಮಾಡಿದ್ರು. 2002ನೇ ಇಸ್ವಿಲಿ ಸರ್ಕಾರದವರೇ, ಹೆಗಡೆಯವರು ಕೇಳಲೇ ಇಲ್ಲ, ಅವರೇ ಬಂದ್ಬಿಟ್ಟು ನಾವು ನಿಮ್ಮ ಜೊತೆ ಬರ್ತೀವಿ. ಹೆಗಡೆಯವರು ಹೇಳಿದ್ರು, ಬೇಡ ಬೇಡ, ನಿಮ್ಮ ಸರ್ಕಾರ ಸಾವಾಸ ಬೇಡ ನಮಗೆ, ಕಾರಣ ಏನಂದ್ರೆ ನೀವೆಲ್ಲ ಅದು ಕೇಳ್ತೀರಾ ಇದು ಕೇಳ್ತೀರಾ ಅಂತ. ಅವಾಗ ರಾಣಿ ಸತೀಶ್ ಅಂತ ಹೇಳಿ ಅವರು ಮಿನಿಸ್ಟ್ರು, ನಾವು ಏನು ಕೇಳಲ್ಲ ಸ್ವಾಮಿ, ನೀವು ಯೋಚನೆ ಮಾಡಬೇಡಿ, ನಾವು ದುಡ್ಡು ಕೊಡ್ತೀವಿ, ನೀವು ಮಾಡಿ, ನಿಮ್ಮ ಮೇಲೆ ನಂಬಿಕೆ ಇದೆ ನಮಗೂ, ನೀವು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಟ್ಟರೆ ಸಾಕು, ಆ ದೇವಸ್ಥಾನ ಕುಂಭಾಭಿಷೇಕ ಫೋಟೋ ಕೊಟ್ಟರೆ ಸಾಕು ನಮಗೆ. ಇದು ಆವಾಗಿಂದ ನಡ್ಕೊಂಬಂದಿರೋದು ಇವಾಗ ನಡೀತಾ ಇದೆ. ಫಸ್ಟಿಗೆ 5 ಲಕ್ಷ ಕೊಡ್ತಾ ಇದ್ರು, ಈಗ 10 ಲಕ್ಷ ಕೊಡ್ತಾರೆ ಸರ್ಕಾರ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಟೂರಿಸಂ ಮುಖಾಂತರ. ಹೆಗಡೆಯವರು ಅಷ್ಟೇ ಕೊಡ್ತಾರೆ. ಮುಂದೆ ಅರ್ಜಿ ಕೊಟ್ಟಿದ್ದೇವೆ, ಇದು 2013ರಲ್ಲಿ 5ರಿಂದ 10 ಮಾಡಿದ್ರು, 10ರಿಂದ 20 ಮಾಡಿ ಅಂತ. ಸರ್ಕಾರದಲ್ಲಿ ನಿಮಗೆ ಗೊತ್ತಿದೆ, ಕರೋನಾ ಸಮಸ್ಯೆ ಆಗಿ ಸ್ವಲ್ಪ ಸರ್ಕಾರದಲ್ಲಿ ಹಣ ಇಲ್ಲದೇ ಇರೋದ್ರಿಂದ ಸ್ವಲ್ಪ ನಿಧಾನ ಆಗಿದೆ. ಬಹುಶಃ ಮುಂದಿನ ವರ್ಷಗಳಿಂದ ಸಿಕ್ಕಿದ್ರೆ ಅದು ಬೇರೆ ದೇವಸ್ಥಾನಗಳಿಗೆ ಅನುಕೂಲ ಆಗುತ್ತೆ. ಈ ದೇವಸ್ಥಾನಕ್ಕೆ ಹೆಗಡೆಯವರು 10 ಲಕ್ಷ ಕೊಡ್ತಾರೆ, ಸರ್ಕಾರದಿಂದ 10 ಲಕ್ಷ. ಅದು ನಮ್ಮ ಜವಾಬ್ದಾರಿ, ನೀವೇನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಕಾಗಿಲ್ಲ. ಈ ದೇವಸ್ಥಾನಕ್ಕೆ ನಾವು ಅಂದಾಜು ವೆಚ್ಚ, ನೀವೆಲ್ಲ ಮನೆ ಕಟ್ಟಿದ್ದೀರ ಹೆಚ್ಚಿನವರು, ನೀವು ಮನೆ ಕಟ್ಟುವಾಗ ನಿಮ್ಮ ಮನೆ ಒಂದು ಎಸ್ಟಿಮೇಟ್ ಮಾಡಿರ್ತೀರ, ಒಂದು 20 ಲಕ್ಷ ನಾವು ಎಷ್ಟೇ ನಿಮ್ಮ ಶಕ್ತಿಗೆ ಅನುಸಾರವಾಗಿ. 99 ಭಾಗ ಹೆಂಗಸರು ಇಲ್ಲಿದ್ದಾರೆ. ಮನೆ 20-30 ನೀವು ಎಸ್ಟಿಮೇಟ್ಗಿಂತ ಜಾಸ್ತಿ ಆಗೇ ಆಗುತ್ತೆ. ನಾನು ಇವತ್ತುವರೆಗೆ ಯಾರು ಕಮ್ಮಿ ಮನೆ ಕಟ್ಟಿದವ್ರನ್ನ ಕೇಳಲಿಲ್ಲ. ಆದರೆ ನಮ್ಮ ದೇವಸ್ಥಾನ ಹಾಗಾಗಲ್ಲ, ನಾವು ಸಾಧ್ಯವಾದಷ್ಟು ಎಸ್ಟಿಮೇಟ್ ಒಳಗಡೆನೇ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೇನಾದರೂ 1-2 ಲಕ್ಷ ಜಾಸ್ತಿ ಆದರೆ ನಾವು ನಿಮಗೆ ತಿಳಿಸ್ತೀವಿ, ಕಮ್ಮಿ ಆದರೆ ನೀವು ನಿಮ್ಮ ಹತ್ರ ಕಮ್ಮಿನೇ ತಗೋತೀವಿ, ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ. 35 ಲಕ್ಷ ಇದು ಅಂದಾಜು ಆಗುತ್ತೆ. ಯಾಕಂತ ಹೇಳಿದ್ರೆ ಈ ದೇವಸ್ಥಾನಗಳನ್ನ ಬಿಚ್ಚಿದಾಗಲೇ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೆ ನೀವು ಮನೆ ಆದರೆ ನೀವು ಒಂದು ಮನೆ ಒಡೆದು ಕಟ್ಟಿದ್ರೆ ಅದ್ರ ಖರ್ಚು ಜಾಸ್ತಿ ಬರುತ್ತೆ. ಹೊಸ ಮನೆ ಕಟ್ಟುವಾಗ ನಿಮಗೆ ಇಷ್ಟೇ ಆಗುತ್ತೆ ಅಂತ ಒಂದು ಅಂದಾಜಲ್ಲಿ ಕಂಟ್ರೋಲ್ ಮಾಡ್ಬೋದು. ಇದು ನಾವೇನು ಮಾಡಬೇಕು ನೋಡಿ, ಸಂಪೂರ್ಣ ಬಿಚ್ಚಬೇಕು, ತೆರವು ಮಾಡಬೇಕು, ಪುನಃ ಫೌಂಡೇಶನ್ ಇಂದ ಕಟ್ಟಬೇಕಲ್ಲ. ಆದ್ರಿಂದ ನಾವು ಸಾಧ್ಯವಾದಷ್ಟು ಯಾವುದೇ ರೀತಿಯಾದ ನಮ್ಮ ಎಸ್ಟಿಮೇಟ್ಗಿಂತ ಮೇಲೆ ಹೋಗಲಿಕ್ಕೆ ಬಿಡೋದೇ ಇಲ್ಲ, ನಾವು ಕಂಟ್ರೋಲ್ ಮಾಡ್ತಾ ಇರ್ತೀವಿ. ಆಮೇಲೆ ನಮ್ಮಲ್ಲಿ 1 ರೂಪಾಯಿ ಸಹ ಪೋಲಾಗ್ಲಿಕ್ಕೆ ಬಿಡಲ್ಲ. ಹೆಗಡೆಯವರ ಉದ್ದೇಶ ಏನಂದ್ರೆ ಒಂದು ಅನ್ನದ ಕಾಳು ವೇಸ್ಟ್ ಆಗಬಾರ್ದು ಅಂತ. ಆದ್ರಿಂದ ಈ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ. ನಿಮಗೆ ಈಗಾಗಲೇ ಹೇಳಿದ್ದೀವಿ, ನಾವು ಮಾಡುವಂಥದ್ದು 900 ವರ್ಷ 800 ವರ್ಷ ಹಿಂದೆ ಆ ದೇವಸ್ಥಾನ ಕಟ್ಟಿದಾಗ ಹೇಗಿತ್ತೋ ಆ ದೇವಸ್ಥಾನ ನೀವು ನೋಡ್ತೀರ. ಅದು ಆ ಶಕ್ತಿ ಇಲ್ಲಿ ಬರುತ್ತೆ. ಇಲ್ಲಿ ವಿಗ್ರಹ ಇಲ್ಲದೆ ಇರೋದ್ರಿಂದ ವಿಗ್ರಹ ಒಂದು ಹೊಸದು ಮಾಡ್ಕೋಬೇಕು. ಅದ್ರ ಬಗ್ಗೆ ಅಧ್ಯಕ್ಷರು ಮತ್ತೆ ಸದಸ್ಯರುಗಳು ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ನಮ್ಮ ಕೆಲಸ ಇನ್ನೊಂದು ವಾರದಲ್ಲೇ ಶುರುವಾಗುತ್ತೆ. ತಮ್ಮ ಎಲ್ಲರ ಸಹಕಾರ, ಊರಿನವರು ಪರ ಊರಿನವರ ಸಹಕಾರ ತಗೊಂಡು ನೀವು ಅದನ್ನು ಹಣದ ವ್ಯವಸ್ಥೆ ಮಾಡಿ, ಕೆಲಸ ನಮ್ಮದು, ತನು ಮನ ಧನಗಳಿಂದ ನೀವು ಸಹಕಾರ ಮಾಡಿ. ನಿಮ್ಮ ಊರಿನಲ್ಲಿ ಮಹಾದ್ವಾರದಲ್ಲೇ, ಮುಖ್ಯ ದ್ವಾರದಲ್ಲೇ ಈ ದೇವಸ್ಥಾನ ಇರೋದ್ರಿಂದ ಬಹುಶಃ ಮುಂದಿನ ದಿನಗಳಲ್ಲಿ ಉತ್ತರ ಉತ್ತರ ಶ್ರೇಯಸ್ಸು ಅಭಿವೃದ್ಧಿ ಆಗುತ್ತೆ. ಒಳ್ಳೆ ಮಳೆ ಬರ್ತಾ ಇದೆ, ಈಗ ಶುರುವಾಗಿದೆ ಮಳೆ, ಒಳ್ಳೇದಾಗುತ್ತೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಎಲ್ಲಿ ನಾವು ಮನಸ್ಸಿಟ್ಟು ಕೆಲಸ ಮಾಡ್ತೀವೋ ಎಲ್ಲ ಕೆಲಸಗಳು ಅದ್ಭುತವಾಗಿ ನಡೀತದೆ. ಅದರಿಂದ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತೇವೆ. ಕೆಲಸ ಶುರು ಮಾಡಿದ ಮೇಲೆ ನೀವು ಕೆಲಸ ಮುಗಿಯುವಾಗ ನಿಮ್ಗೆ ಗೊತ್ತಾಗುತ್ತೆ, ಓ ಈ ರೀತಿ ಇಷ್ಟು ಚೆನ್ನಾಗಿ ಬಂತಲ್ಲ ಅಂತ ಹೇಳಿ.
ಈಗಾಗಲೇ ಹೇಳಿದ್ದೀವಿ ನಾವು, ಸುತ್ತಮುತ್ತ ಸುಮಾರು ಹೈಯೆಸ್ಟ್ ನಂಬರ್ ಆಫ್ ಈಗ 285 ದೇವಸ್ಥಾನದಲ್ಲಿ ಹೈಯೆಸ್ಟ್ ಆಗಿರೋದೇ ಮಂಡ್ಯ ಡಿಸ್ಟ್ರಿಕ್ಟ್. ಮಂಡ್ಯ ಜಿಲ್ಲೆಯಲ್ಲಿ ಹಿಂದೆ ಹೊಯ್ಸಳರು ಚಾಲುಕ್ಯರ ಕಾಲದ ಇತಿಹಾಸ ಭಾಳ ಇದೆ, ತುಂಬ ಇದೆ. ಹಾಗಾಗಿ ಏನಾಗುತ್ತೆ, ಅವರು ತುಂಬ ದೇವಸ್ಥಾನಗಳನ್ನು ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಹೈಯೆಸ್ಟ್ ಫಸ್ಟ್ ಒನ್ ಮಂಡ್ಯ ಬರುತ್ತೆ, ಸೆಕೆಂಡ್ ಹಾಸನ ಬರುತ್ತೆ, ಆಮೇಲೆ ಚಾಮರಾಜನಗರ ಇತ್ತೀಚೆಗೆ ಅಲ್ಲಿಯೂ ಸಹ ಬಹಳ ದೇವಸ್ಥಾನಗಳು ಸಿಗ್ತಾ ಇದೆ. ನಾವು ನಾರ್ತ್ ಕಡೆ ಸ್ವಲ್ಪ ಕಮ್ಮಿ. ನಾವು ಇವಾಗ ಶುರು ಮಾಡಿದ್ದೀವಿ ಗುಲ್ಬರ್ಗ, ರಾಯಚೂರು, ಅಲ್ಲಿಯೂ ಸಹ ಕೆಲಸ ನಡೀತಾ ಇದೆ. ಎಲ್ಲ ಥ್ರೂಔಟ್ ಇಂಡಿಯಾ, ಕರ್ನಾಟಕ ಹೆಗಡೆಯವರು ಈ ಸ್ಕೀಮನ್ನು ಹಾಕ್ಕೊಂಡಿದ್ದಾರೆ. ಸರ್ಕಾರ ಸಹ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಈಗ ಇತ್ತೀಚೆಗೆ ಸರ್ಕಾರದಿಂದ ನಮಗೆ ಹೆಗಡೆಯವರ ಹತ್ರ ಹೋಗಿ ಐಹೊಳೆ ಅಂತ ಕೇಳಿದ್ದೀರಿ, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಅಂತೇಳಿ. ಐಹೊಳೆಯಲ್ಲಿ ಇಡೀ ಊರೇ ದೇವಸ್ಥಾನ ಆಗಿತ್ತಂತೆ. ಈಗೆಲ್ಲ ದೇವಸ್ಥಾನಗಳನ್ನು ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಜನ. ಅದನ್ನು ಬಿಡಿಸ್ಕೊಡ್ತೀವಿ, ನಮಗೆ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಹೆಗಡೆಯವರು ಒಪ್ಕೊಂಡು ಇವಾಗ ಅದನ್ನು ತಗೋತೀವಿ. ಇನ್ನೊಂದು ವರ್ಷದಲ್ಲಿ ಇಲ್ಲಿ ಒಂದು ಸುಮಾರು ದೇವಸ್ಥಾನಗಳನ್ನು ನಾವು ಅಲ್ಲಿಯ ಶಿಲ್ಪಕಲೆಗೆ ಮಾಡ್ತೀವಿ. ಆ ರೀತಿ ಮಾಡ್ತಾ ಇದ್ದೀವಿ. ಹೆಗಡೆಯವ್ರದ್ದು ವಿನೂತನವಾದ ಕೆಲಸ ಇರುತ್ತೆ.
ಇದು ಹೆಗ್ಡೆಜಿಯವರ ಹುಟ್ಟುಹಬ್ಬದ ದಿವಸ
ನೋಡಿರೋದು. ಅದರಿಂದ ಈ ಕೆಲಸ ನಾವು ಸದ್ಯದಲ್ಲೇ ಮಾಡ್ತೀವಿ. ನೀವೆಲ್ಲ ಸಹಕಾರ ಕೊಡಿ, ಬಂದು ನೋಡಿ ಹೋಗ್ತಾ ಇರಿ. ನಮ್ಮ ಪ್ರವೀಣ್ ಅವರು ಮತ್ತು ಜಯಕೀರ್ತಿ ಅವರು ಆಗಾಗ್ಗೆ ಬಂದು ನೋಡ್ತಾ ಇರ್ತಾರೆ, ನಾನು ಸಹ ಆಗಾಗ್ಗೆ ಬಂದು ನೋಡ್ತಿರ್ತೀನಿ. ನಿಮ್ಮ ಮನಸ್ಸಿನಲ್ಲಿ ದೇವಸ್ಥಾನದ ಬಗ್ಗೆ ಯೋಚನೆ ಬಿಡಿ, ನೀವು ಮಾಡ್ತಕ್ಕಂಥ ಕಾರ್ಯದ ಬಗ್ಗೆ ಯೋಚನೆ ಮಾಡಿ ಮಾಡಿ ಅಂತ ಹೇಳಿ ನಿಮ್ಮೆಲ್ಲರ ಸಹಕಾರವನ್ನು ಕೊಡ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ದೇವರು ಮಂಜುನಾಥ ಸ್ವಾಮಿ ಮತ್ತು ಈಶ್ವರ ಸ್ವಾಮಿ ಮತ್ತು ಇಲ್ಲಿ ಊರಿನ ಅಧಿದೇವತೆಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನಮ್ಮ ಮಾತು ಮುಗಿಸ್ತೇನೆ.
ದೇವಾಲಯ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಗ್ರಾಮದ ಮುಖಂಡ ದೊಡ್ಡತಮ್ಮಯ್ಯ ಮಾತನಾಡಿ, 1000 ವರ್ಷಗಳ ಇತಿಹಾಸವಿರುವ ಗ್ರಾಮದ ಈಶ್ವರ ದೇವಾಲಯವು ಪುನರ್ ನಿರ್ಮಾಣವಾಗುತ್ತಿರುವುದು ಸಂತೋಷ ತಂದಿದೆ. ದೇವಾಲಯದ ಜೀರ್ಣೋದ್ಧಾರ ಕಾಮಗಾರಿ ಸಂಪೂರ್ಣಗೊಂಡು ಲೋಕಾರ್ಪಣೆ ಆಗುವವರೆಗೂ ಟ್ರಸ್ಟ್ ಜೊತೆಗಿದ್ದು ಸಂಪೂರ್ಣ ಸಹಕಾರ ನೀಡುವುದಾಗಿ ಪ್ರಕಟಿಸಿದರು. ಸಂಪೂರ್ಣ ಶಿಥಿಲವಾಗಿದ್ದು ಪಾಳುಬಿದ್ದಿರುವ ಗ್ರಾಮದ ಈಶ್ವರ ದೇವಾಲಯದ ಜೀರ್ಣೋದ್ಧಾರ ಕಾಮಗಾರಿಯು ಆರಂಭವಾಗಲು ಕಾರಣರಾಗಿದ್ದು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟ್ ಮೂಲಕ ಪೂಜ್ಯ ಖಾವಂದರ ಗಮನ ಸೆಳೆದು ಪುರಾತನ ದೇವಾಲಯದ ಪುನರ್ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಿರುವ ದೇವಾಲಯ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷ ನಾರಾಯಣಗೌಡ ಅವರನ್ನು ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದರು.
ಇಷ್ಟು ಪುರಾತನವಾದ ದೇವಸ್ಥಾನ, ನಾನು ನಿಮಗೆ ಮನಸ್ಸಿನ ನೋವಾರುತ್ತಂದ್ರೆ ನಾನು ಬೈತೀನಿ ನಿಮಗೆ. 10-15 ವರ್ಷದಿಂದ ಈ ದೇವಸ್ಥಾನ ನೀವು ಅಲ್ಲ ಹೇಳಿದ್ದು, 10-15 ವರ್ಷದ ಹಿಂದೆ ಈ ದೇವಸ್ಥಾನ ಸ್ವಲ್ಪ ನೀವು ಕಣ್ತೆರೆದಿದ್ರೆ ಇಷ್ಟು ದುಸ್ಥಿತಿ ಹೋಗ್ತಿರ್ಲಿಲ್ಲ.
100 ವರ್ಷದಿಂದ
ಏನೋ ಹೋಗಿದೆ ಅನಿವಾರ್ಯ ಪರಿಸ್ಥಿತಿ, ಅದು ಕಾಲ ಆಯ್ತು ತಸ್ಮೈ ನಮ್ಮ ಕಾಲ ಬರಬೇಕು, ಈಗ ಆಗ್ಬೇಕಂತಿತ್ತು. ಈಗ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ ಮತ್ತು ಕರ್ನಾಟಕ ಸರ್ಕಾರ ಪ್ರಾಚ್ಯವಸ್ತು ಸಹಭಾಗಿತ್ವ ಹಾಗೂ ನಿಮ್ಮ ಸ್ಥಳೀಯ ಸಹಕಾರದೊಂದಿಗೆ ನಾವು ಜೀರ್ಣೋದ್ಧಾರ ಮಾಡ್ತೀವಿ. ಜೀರ್ಣೋದ್ಧಾರ ಮಾಡಿದ ಮೇಲೆ ನೀವು ಅದನ್ನು ಬಹಳ ಪ್ರೀತಿಯಿಂದ ಪೂಜೆ ಪುನಸ್ಕಾರಗಳು, ಡೈಲಿಯಲ್ಲಿ ವಾರಕ್ಕೊಮ್ಮೆ ಭಜನೆ, ಇವ್ರು ನಾರಾಯಣಗೌಡರು ಹೇಳ್ದಂಗೆ ಅವರು ಈಗ ದಾರಿ ತೋರಿಸಿದ್ದಾರೆ, ಮುಂದುವರ್ಸ್ಕೊಂಡು ಹೋಗೋದು ನಿಮ್ಮ ಊರಿನವ್ರದ್ದೆಲ್ಲ ಜವಾಬ್ದಾರಿ. ಹಾಗೆ ನಾವು ಜೀರ್ಣೋದ್ಧಾರ ಸಂದರ್ಭದಲ್ಲಿ ತಮಗೆಲ್ಲ ಹಾಗೆಲ್ಲ ಹೇಳಿದ್ದೇವೆ ಅಲ್ಲಿ ದೇವಸ್ಥಾನದಲ್ಲಿ, ನಾವು ಪುರಾತನ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡ್ತೇವೆ ಬಿಟ್ಟರೆ ನವೀಕರಣ ಅಲ್ಲ. ನಮ್ಮ ಸಂಸ್ಥೆ ನಿಯಮನೇ ಹೇಳ್ತಾರೆ ನೋಡಿ, ಐತಿಹಾಸಿಕ ಹಿನ್ನೆಲೆಯುಳ್ಳ ಶಿಲ್ಪಕಲಾ ಸೌಂದರ್ಯ ಶಿಥಿಲಗೊಂಡಿರುವ ಶಿಲಾ ದೇಗುಲಗಳ ಸಂರಕ್ಷಣೆ.
ಇದೆಲ್ಲ ಐತಿಹಾಸಿಕ ಹಿನ್ನೆಲೆ ಇದೆ ಹೇಳಿದ್ರು, 900 ವರ್ಷ ಅಂದರು. ಶಿಲ್ಪಕಲಾ ಸೌಂದರ್ಯ ಇದೆ, ಕಲ್ಲಲ್ಲಿ ಪ್ರತಿಯೊಂದು ಕಲ್ಲಲ್ಲಿ ಕೆತ್ತನೆ ಇದೆ, ಶಿಥಿಲವಾಗಿದೆ, ಹಾಳಾಗಿದೆ. ಇದನ್ನು ಜೀರ್ಣೋದ್ಧಾರ ಮಾಡ್ತೀವಿ ಬಿಟ್ಟರೆ ನವೀಕರಣ ಹೊಸದು ಮಾಡೋದಿಲ್ಲ. ಅಂದರೆ ಐತಿಹಾಸಿಕ ಹಿನ್ನೆಲೆ ಅದೇನಿದೆ, ಆ ಭದ್ರತೆ ಬುನಾದಿ ಪ್ರತಿಯೊಂದು ತಳಪಾಯದಿಂದ ತೆಗೆದು ಅದೇನು ಹಿಂದೆ ಮಾಡಿದ್ದಾರೆ ಅದೇ ಆಯ್ಕೆ ಅದೇ ಅಳತೆಗೆ ಮಾಡ್ತೀವಿ. ಸಂಪೂರ್ಣವಾಗಿ ಬಿಚ್ಚಿ ಎಲ್ಲ ಕ್ಲೀನಾಗಿ ಮಾಡ್ತೀನಿ. ಊರಿನವರ ಸಹಕಾರ ಭಾಳ ಮುಖ್ಯ. ಈಗ ಏನಂದ್ರೆ ಇಷ್ಟೋ ತನಕ ಮುಂದುವರಿಕೆ ನಾವು ನಾರಾಯಣಗೌಡ್ರಿಗೆ ಫೋನ್ ಮಾಡ್ತಾ ಇರ್ತಿದ್ವಿ. ಇನ್ನು ಅದಕ್ಕೆ ಯಾರು ಅವಕಾಶ ಮಾಡಿಕೊಡ್ದಿದ್ದಂಗೆ ತಾವು ಊರಿನವರೆಲ್ಲರೂ ಜವಾಬ್ದಾರಿ ತಗೊಂಡು ದೇವಸ್ಥಾನ ಆಗೋ ನಾವು ನೀವೆಲ್ಲ ಒಂದೇ ಸಂಸ್ಥೆಯವರು, ನಾವು ಧರ್ಮಸ್ಥಳ ಮಂಜುನಾಥೇಶ್ವರ ಥರದ ಇಲ್ಲೊಂದು ಈಶ್ವರ ಮಾಡ್ತೀವಿ ಅನ್ನೋ ಭಾವನೆ ಇಟ್ಕೊಂಡು ಈ ಕೆಲಸನ ಸಂಪೂರ್ಣ ಸ್ವಚ್ಛತೆಯಿಂದ ಭಾಳ ಆತ್ಮೀಯತೆಯಿಂದ ಎಲ್ಲರೂ ಪ್ರೀತಿಯಿಂದ ಮಾಡಿ ಬಾವು ಬೇಗನೆ ಮಾಡಿ ಮುಗಿಸುವಂಥ ಶಕ್ತಿ ನಮಗೆ ನಿಮ್ಗೆಲ್ಲರಿಗೂ ಕೊಡ್ಲಿ ಅಂತ ಕೇಳ್ಕೊಂತ ನನಗೆ ಮಾತಾಡಿ
ಕೊಡ್ಬೋದು, ಯಾರು ದುಡ್ಡು ಕೊಡ್ತಾರೆ ಇಲ್ಲ, ನಾವೇ ಹಾಕಿ ಕಟ್ಬೋದು. ಆದರೆ ಪುರಾತನ ಕಾಲದಿಂದ ಇರೋದನ್ನ ಉಳಿಸ್ಬೇಕಾದ್ರೆ ಭಾಳ ಕಷ್ಟ. ಅದು ಯಾವ ರೀತಿ ಇದೆ, ಅದಕ್ಕೆ ಮತ್ತೆ ಈಗ ಅವರು ಏನು ಡ್ಯಾಮೇಜ್ ಆಗಿದೆ ಅದೆಲ್ಲನೂ ಪುನಃ ಅವರು ಅದು ಕಟ್ಟಾಗಿದ್ರು ಪುನಃ ಅದನ್ನೇ ಏನೋ ಇದು ಮಾಡಿ ಪುನಃ ಅದೇ ರೀತಿ ಮಾಡ್ತಾರಲ್ಲ, ಅದು ಭಾಳ ಶ್ರಮ. ಹೊಸ ಮನೆ ಕಟ್ಟೋದು ಭಾಳ ಸುಲಭ, ಹಳೆಯ ಮನೆ ರಿಪೇರಿ ಮಾಡ್ಸೋದೈತಲ್ಲ ಭಾಳ ಶ್ರಮ. ಅಂಥದ್ದನ್ನ ಈ ರಾಜ್ಯದಾದ್ಯಂತ ಮಾಡ್ತಾವ್ರೆ ಅಂದರೆ ಅವ್ರು ನಾವೆಲ್ಲರೂ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಬೇಕು ಅಂತ ಒಂದು ಕಾರ್ಯವನ್ನು ಮಾಡ್ಕೊಂಡಿದ್ದಾರೆ. ಅದಲ್ಲದೆ ಇಂಥ ಎಲ್ಲೋ ನಮ್ಮ ಗ್ರಾಮ ನಾವು ಹುಡುಕಿದ್ರು ನಮ್ಮ ಯಾವ ಕಡೆಗೆ ಹೋದ್ರು ಬಾರ್ಡರ್ ಇದೆ ನಮ್ಮ ಗ್ರಾಮ. ಅಂಥ ಗ್ರಾಮನ ಹುಡುಕಿ ಇವತ್ತು ನಮ್ಮ ಮಂಚಿಬೀಡು ಗ್ರಾಮಕ್ಕೆ ಬಂದು ಆ ಕಾರ್ಯವನ್ನು ಕೈಗೆತ್ಕೊಂಡಿದ್ದಾರೆ. ಏನೋ ಅವ್ರು ಕೈಗೆತ್ಕೊಂಡಿದ್ದಾರೆ, ಅವ್ರು ಕೇಳ್ತಾ ಇರೋದು ದುಡ್ಡೆಲ್ಲ ನಾವು ಹಾಕ್ತೀವಿ, ನೀವೆಷ್ಟು ಇದು ಮಾಡ್ತೀರ, ಎಲ್ಲ ಒಗ್ಗಟ್ಟಾಗಿ ಮಾಡಬೇಕು. ಪ್ರತಿಯೊಬ್ಬರನ್ನು ನಮ್ಮನೆ ಕೆಲಸ ಮಾಡ್ತಾಯಿದ್ದೀವಿ ಅನ್ನೋ ಥರ ಎಲ್ಲ ಅವರು ಒಂದು ಹೆಚ್ಚು ಕಡಿಮೆ ಆದಾಗ ಅವ್ರಿಗೇನು ಸಪೋರ್ಟ್ ಮಾಡಬೇಕು ಅದೆಲ್ಲ ಮಾಡಿ ಪ್ರತಿಯೊಬ್ಬರು ಯಾರೋ ಒಬ್ಬ ಟ್ರಸ್ಟ್ನವ್ರು ಅವರೇ ಕೂಡ ಮಾಡ್ಕೋತಾರೆ, ಎಲ್ಲ ಮೆಂಬರ್ ಅವರು, ಮಾಜಿ ಮೆಂಬರ್ ಅವರು, ಆ ಥರ ಇರ್ಬಾರ್ದು. ಎಲ್ಲ ಪ್ರತಿಯೊಂದು ಮನೆಯವರು ಅದಕ್ಕೆ ಹೆಚ್ಚಿನದಾಗಿ ಸಪೋರ್ಟ್ ಮಾಡಿ ಆ ಕಾರ್ಯ ಮುಗಿದು ಅದೇನು ಅವತ್ತು ನಾವು ಓಪನ್ ಮಾಡ್ತೀವಿ, ಅವತ್ತು ನಮ್ಮಲ್ಲಿ ಒಂಥರ ಹಬ್ಬದ ಥರ ವಾತಾವರಣ ಸೃಷ್ಟಿಯಾಗುತ್ತೆ. ನಾವು ಇವತ್ತಿಂದ ನಾವು ಒಂಥರ ಹಬ್ಬಕ್ಕೆ ಅಣಿ ಆಯ್ತಾ ಇದ್ದೀವಿ ಅನ್ನೋ ಥರ ಎಲ್ಲ ಗ್ರಾಮಸ್ಥರುಗಳು ಸೇರಿಕೊಂಡು ಇವತ್ತಿಂದ ಪ್ರತಿಯೊಬ್ಬರು ನಮ್ಮನೆ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ಥರ ಮಾಡಬೇಕು ಅಂತೇಳಿ ನಮ್ಮ ಊರ ಎಲ್ಲ ಗ್ರಾಮಸ್ಥರಿಗೂ ಕೈ ಮುಗಿದು ಕೇಳ್ಬೋದು.
ಕಾರ್ಯಕ್ರಮದಲ್ಲಿ ದೇವಾಲಯ ಪುನರ್ ನಿರ್ಮಾಣ ಸಮಿತಿಯ ಕಾರ್ಯದರ್ಶಿ ಬಸವಲಿಂಗಪ್ಪ, ಧರ್ಮೋತ್ಥಾನ ಟ್ರಸ್ಟ್ನ ಜಯಕೀರ್ತಿ, ಆಕಾಶ್, ಎಂ.ಎಸ್. ಹರೀಶ್, ಕೆಂಡಗಣ್ಣ ಸ್ವಾಮಿ, ಪ್ರವೀಣ್, ನಾಗರಾಜು ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.